ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ PH Naikodi.
ಪಿ.ಎಫ್.ಎಸ್.ಎ ರಾಷ್ಟ್ರ ಮಟ್ಟದ ಓಪನ್ ಕರಾಟೆ ಕ್ರೀಡಾಕೂಟದಲ್ಲಿ ಮೇಲುಗೈ ಸಾಧಿಸಿದ ಸೇಡಂ ತಾಲೂಕಿನ ವಿದ್ಯಾರ್ಥಿಗಳು. ದಿನಾಂಕ 7-12-2025ರಂದು ವಿಜಯಪುರ ನಗರದಲ್ಲಿ ಪಿ.ಎಫ್.ಎಸ್.ಎ ಅಸೋಸಿಯೇಷನ್ ವತಿಯಿಂದ ರಾಷ್ಟ್ರ ಮಟ್ಟದ ಕರಾಟೆ ಕ್ರೀಡಾಕೂಟವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಕರಾಟೆ ಕ್ರೀಡಾಕೂಟದಲ್ಲಿ ಸೇಡಂ ತಾಲೂಕಿನ ಎಚ್ಪಿಎಸ್ ನಂಬರ್ 2 ವಿದ್ಯಾನಗರ ಶಾಲೆಯ ವಿದ್ಯಾರ್ಥಿಗಳು ವಿಜಯವನ್ನು ಸಾಧಿಸಿದ್ದಾರೆ. ಒಟ್ಟು 14 ವಿದ್ಯಾರ್ಥಿಗಳು ಕರಾಟೆ ಕ್ರೀಡಾಕೂಟದಲ್ಲಿ ಭಾಗವಹಿಸುವುದರ ಮುಖಾಂತರ ಪ್ರಥಮ ಸ್ಥಾನವನ್ನು ಪಡೆದುಕೊಂಡಿದ್ದಾರೆ. ಶ್ರೇಯಾಂಕ್ ಪ್ರಥಮ ಸ್ಥಾನ, ಸಾಯಿ ಕುಮಾರ್ ಪ್ರಥಮ ಸ್ಥಾನ, ಸಾಯಿ ಋತ್ವಿಕ್ ಪ್ರಥಮ ಸ್ಥಾನ, ಪ್ರತೀಕ್ ಪ್ರಥಮ ಸ್ಥಾನ, ಅರ್ಜುನ್ ಪ್ರಥಮ ಸ್ಥಾನ, ಸಮರ್ಥ್ ಪ್ರಥಮ ಸ್ಥಾನ, ಪವನಗಂಗಾ ಪ್ರಥಮ ಸ್ಥಾನ, ಪ್ರಾರ್ಥನಾ ಪ್ರಥಮ ಸ್ಥಾನ, ನಿಹಾರಿಕಾ ಪ್ರಥಮ ಸ್ಥಾನ, ಅಭ್ಯ ಪ್ರಥಮ ಸ್ಥಾನ, ಕಾವ್ಯ ಪ್ರಥಮ ಸ್ಥಾನ, ಹರೀಶ್ ಪ್ರಥಮ ಸ್ಥಾನ, ಶರತ್ ಪ್ರಥಮ ಸ್ಥಾನ, ಸುನೀಲ್ ಪ್ರಥಮ ಸ್ಥಾನ ಪಡೆದುಕೊಂಡು ರಾಷ್ಟ್ರ ಮಟ್ಟದ ಕರಾಟೆ ಕ್ರೀಡಾಕೂಟದಲ್ಲಿ ಮೇಲುಗೈ ಸಾಧಿಸಿ ಸೇಡಂ ತಾಲೂಕಿನ ಕೀರ್ತಿಯನ್ನು, ಕಲ್ಯಾಣ ಕರ್ನಾಟಕದ ಘನತೆಯನ್ನು ಹೆಚ್ಚಿಸಿದ್ದಾರೆಂದು ರಾಷ್ಟ್ರ ಮಟ್ಟದ ಕರಾಟೆ ಶಿಕ್ಷಕರಾದ ಸೆನ್ಸೈ ಸಿ ಸಾಬಣ್ಣ ಅಳ್ಳುಳ್ಳಿ ಅವರು ಹಾಗೂ ಬಸವರಾಜ್ ಬಿ ಅಳ್ಳೂರ್ ಅವರು ಪತ್ರಿಕಾ ಪ್ರಕಟಣೆಯಲ್ಲಿ ವಿದ್ಯಾರ್ಥಿಗಳ ಸಾಧನೆಗೆ ಅಭಿನಂದನೆಯನ್ನು ಸಲ್ಲಿಸಿ ಹರ್ಷವನ್ನು ವ್ಯಕ್ತಪಡಿಸಿದ್ದಾರೆ. ವರದಿ ಜಟ್ಟಪ್ಪ ಎಸ್ ಪೂಜಾರಿ.
ಪ್ಯಾಂಟ್ ಎತ್ತನಪ್ಪ.
ಅಣ್ಣ ಆಡು. ಅಣ್ಣ ನೋಡೋಣ.
ಅಂದ್ರೆ ಅವ್ರು ಹಿಂಗ್ ಮಾಡಿ ಹಿಂಗ್ ಮಾಡ್ರ ಅಂದ್ರೆ ನಿಮ್ ಸೈಡ್.
ಹಾ, ರೈಟ್.
ಹ್ಮ್.
ರೈಟ್. ನೈಸ್.